ಇದೇನು ಒಂದು ಕೋಳಿ ಬಾಡ್ ನಮ್ಗೆ ಹಾಕಿದ್ದೀರಲ್ಲವ? ಎತ್ಕೊಳ್ಳಿ, ಎತ್ಕೋತಾಯಿ. ಬುಂಡಕ ಊಟ ಮಾಡು. ಅಯ್ಯ, ಅಲ್ಲಿ ಎಷ್ಟಿದಾವು? ಅಯ್ಯ, ಊಟ ಮಾಡಕ್ ಊಟ ಮಾಡು. ಅಯ್ಯೋ ಅಲ್ಲ ಕಣವ, ಆ ಊಟ ಮಾಡದ ಈ ಪಟಿಯ ಎತ್ಕೊಳ್ಳಿ, ನಿಮಗ್ ಬೇಡವಾ? ಎರಡು ಕೂದಿಬೇಕಂತ ಊಟ ಮಾಡಕ. ಅಯ್ಯೋ ಊಟ ಮಾಡಿ ಅದು ಎಷ್ಟಿದಾವು ಮಾತ್ರ. ಸಾರ್ ಮಾತ್ರವ ಒಸಿ ಚಂದಗನಾಗಿಲ್ಲ. ಒಳ್ಳೆ ಚಂದಗನಾಗ ಮಾಡಿದಿರಿ ಕಣವ. ಅವಳೇ ಅದ ಕೊಟ್ಲು, ಖಾರ ಹಾಸ್ಕೊಟ್ಟೆ ನಾನು. ಒಳ್ಳೆ ಚಂದಗನಾಗದಕ್ಕದ್ ಬಿಡು. ಹೋಗವ, ನೀನು ಊಟ ಮಾಡು. ಅಯ್ಯೋ ಒಂಚೂರು ಒತ್ತಾಗ ಮಾಡ್ತೀನಿ. ಆ, ಒತ್ಲಂತೆ ಮಾಡ್ಬಿಟ್ರೆ ರಾತ್ರಿ ನಿದ್ದೆನೆ ಬರಕಿಲ್ಲ ನನಗೆ. ಅದಕ್ಕೆ ಒತ್ತಾಗ ಮಾಡ್ತೀನಿ. ಊಟ ಮಾಡಿ ಸಂಕೋಚ ಪಟ್ಕೊಬಿಡಿ, ಸಾಂಬಾರ್ ತರನ. ಅಯ್ಯೋ ಏನು ಬೇಡ ಇನ್ನು, ಸೀವೆಲ್ಲ ತಿಂದು ಮುಗ್ಸದ ಹೋಗು. ಬೇಕಾದ್ರೆ ಇಕ್ಕಿಸ್ಕೊತೀವಂತೆ, ನಾಚಿಕೆ ಇಲ್ಲ. ಒಟ್ಟಗ್ ನಾವು ಯಾವತ್ತೂ ನಾಚ್ಕೊಳಕಿಲ್ಲಕಂತೆ. ಹೋಗು, ನಿಮ್ಮ ಅತ್ತೆಗೆ ನಿಂಗೆ ಗಂಡಂಗೆ ಎಲ್ಲರಿಗೂ ಕೊಡಗವ. ಹ್ಞೂ, ಊಟ ಮಾಡ್ತೀವಿ, ಮಾಡಿ ಮಾಡಿ.
ಜಯಲಕ್ಷ್ಮಿ ನೋಡಿ ಕೊಡವ.
ಅಯ್ಯೋ ಆಕಳ ಕಣಪ್ಪ, ನೋಡಪ್ಪ ಇಲ್ಲಿ ಆಕಳಕ ಊಟ ಮಾಡ್ತೇವೆ ಕಣ. ಹೋಗು ಊಟ ಮಾಡಗಿ ನೀವು, ಹೋಗಪ್ಪ.
ಮಾಡಿ ಮಾಡಿ. ನಾನುವೇ ಸಂಜೆಲಿ ಕೆಲಸದಿಂದ ಬಂದಲ್ಲ, ಕೆಲಸ ತಾವು ಇವತ್ತು ಕೊನೆ ದಿವಸ ಅಂದ್ಬಿಟ್ಟು ಅಲ್ಲೇ ಕೋಳಿ ಸಾರು ಏನು ಮಾಡಿದ್ರು ಅವರೇ ಬಿಲ್ಡಿಂಗ್ನವರು ಮಾಡ್ಸಿದ್ರು, ಅಲ್ಲೇ ಊಟ ಮಾಡ್ಕೊಬಂದು.
ಸರಿ ಕಣಪ್ಪ, ಸರಿ.
ಅವ ಎರಡು ತಂದು ಕೊಡವ. ಆ ಕಡೆ ಆ ಕಡೆ ಅಲ್ಲೇ.
ಹಾಕತಿ ಸುಮ್ಕಿರಪ್ಪ, ಹಾಕತಿ ಸುಮ್ಕಿರು.
ಇವರು ನಿಮ್ಮ ಮಗುನ ನಾ ನಿಮ್ಮ ಗಂಡ ಏನೋ ತೀರೋಯ್ತಂತಲ್ಲ.
ಮೂರು ತಿಂಗಳಾಯ್ತು ಕಣಪ್ಪ ಮುಂಡೆ ಮಗ ತೀರೋಗಿ, ಮೂರು ತಿಂಗಳಾಯ್ತು. ಯಾಕೆ ಏನಾಗಿತ್ತು? ಅಯ್ಯೋ ಏನಂತ ಹೇಳೋದು, ಮಾಮೂಲಿ ಅವನು ಸರಿಲ್ಲ, ಅವನು ಬರೀ ಅನ್ಮಾನ ಅನ್ಮಾನ ಅನ್ಮಾನ. ಅವೆಣ್ಣ ನಿಮ್ದೇ ನೋಡ್ಕೊಳ್ಳಿಲ್ಲ ಅವನು, ಒಂದ್ ದಿವಸ ನಿಮ್ದೇ ನೋಡ್ಕೊಳ್ಳಿಲ್ಲ. ದರ್ದ ನನ್ನ ಮಗ ಅವೆಣ್ಣುವೆ ಪ್ರೀತಿಸ್ಕೊಂಡಾಗಿದ್ದು, ಪ್ರೀತಿಸ್ಕೊಂಡು ಅವರು ಅಪ್ಪನ್ಗುವೆ ಬೇರೆ ತಾವೆಲ್ಲ ನೋಡೋದ ಅನ್ಕೊಂಡು ನಾನು ಬೀಗ್ನುವೆ ಬೀಗ್ತಿನುವೆ ಹೆಣ್ಮಕ್ಳ ಚೆನ್ನಾಗಿರತಕ್ಕ ಕೊಡ್ಬೇಕು ಅನ್ಕೊಂಡು ಒಸಿ ಎಲ್ಲ ಅವು ಬಡವ್ರೇ ಪಾಪ, ಅಚ್ಚುಕಟ್ಟಾಗಿರತಕ್ಕ ಮಾಡ್ಬೇಕು ಅನ್ನೋದು ಆಸೆ ಇರಕ್ಕಿಲ್ವಾ? ಅದಕ್ಕೆ ಎಲ್ಲ ತಾವೇ ಹುಡ್ಕಿ ತಡ್ಕಿ ಇದು ಮಾಡ್ತಿದ್ರು. ಅಷ್ಟೊತ್ತಿಗೆ ಹೆಣ್ಣು ಪ್ರೀತಿ ಪ್ರೇಮ ಅನ್ಕೊಂಡು ಅವ್ನ ಬಲೆಗೆ ಬಿದ್ದಿ ಛೇ ಒಟ್ಟು ಉರಿತದೆ. ಏನು ಮಾಡಿರಿ? ಒಂದು ಒಂದು ಎರಡು ತಿಂಗಳು ಮೂರು ತಿಂಗಳು ಅಚ್ಚುಕಟ್ಟಾಗಿಸ್ಕೊಂಡಿಲ್ಲ ನನ್ನ ಮಗ. ಒಂದು ಬಸ್ರಿ ಗಂಟೆ ಇದ್ಲು ಅಷ್ಟೇ ಅಲ್ಲಿ. ಅದಾದಮೇಲೆ ಹಂಗೆ ಹಿಂಗೆ ಅನ್ಕೊಂಡು ಒಂದು ಮನೆ ಪಟ್ಕೊಂಡು ಆ, ಆಮೇಲೆ ಬಿಟ್ಬಿಟ್ಟಿದೆ. ಬಿಟ್ಬಿಟ್ಟು ಹೊಸ ದಿವಸ ಆದ್ಮೇಲೆ ತಿರ್ಗಾ ಬ ಈಗ ಈಗ ಒಂದು ಮೂರು ತಿಂಗಳು ತಿರ್ಗಾ ಬಂದ ಕರೆಯಕ್ಕೆ ಕರೆಯಕ್ಕೆ ಅನ್ಕೊಂಡು. ಆಮೇಲೆ ಅವ್ರಿಗೆ ಇವ್ರಿಗೆ ಸಂಬಂಧ ಕಟ್ಟಿ ಕಟ್ಟಿ ಮಾತಾಡ್ತಿದ್ನಲ್ಲ, ಅವನಿಗೆ ಹೋಗಕ್ಕೆ ಇಷ್ಟ ಇಲ್ಲ. ನಾವು ಹೇಳೋಷ್ಟೆಲ್ಲ ಹೇಳ್ದು, ಎಲ್ಲ ಮಾತುಕತೆನೂ ಆಡ್ದು, ಎಲ್ಲನೂ ಹೇಳ್ದು. ಎಷ್ಟು ಹೇಳಿದ್ರು ಇವಳು ಕೇಳಲಿಲ್ಲ, ಆಟ ಮಾಡ್ಕೊಂಡು. ಅವನುವೇ ಬಂದು ನಮ್ಮೂರಿಗೆ ನನ್ನ ಮಗ ನನ್ನ ಅಳಿಮಯ್ಯ ಎಲ್ಲ ಹೋಗಿ ತಿರ್ಗಾ ಹೇಳ್ಬಿಟ್ಟು ಬಂದಿದ್ರು. ಕಾನ್ ಕಾನ್ಗಳು ಕಂಡೀಷನ್ ಆಗಿ ಯಾವಾಗ ಬರೋಕಿಲ್ಲ ನಾನು ಅಂತ ಅಂದ್ಲು. ಅವನು ಮನ್ಸು ಕೆಡ್ಸ್ಕೊಂಡು ಕೆರಗ್ ಬಿ ಸತ್ತೋಗ್ಬಿಟ್ಟ. ಅಯ್ಯತ್ತು ಬಾಯ್ ಮುಣ್ಣಾಕ ಮಗ ಹೆಣ್ಮಗ ಕಣವ, ಹೆಣ್ಮಗ ಪಾಪ ಹೆಣ್ಮಗ. ಒಂದ ಈಗ ಈ ತಿಂಗಳು ತುಂಬಿರ್ಬೇಕು. ಅವ್ರ ಅಪ್ಸತ್ತದಾಗ ಒಂದೇ ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿತ್ತು ಅಷ್ಟೇ ಮಗಿಗೆ. ಅಯ್ಯೋ ತೂ ಕಂತ ಹೋಗತ್ತಾಗೆ. ಅಯ್ಯೋ ಒಟ್ಟು ಉರಿಯಕ್ಕಿಲ್ವವ. ಅಯ್ಯಪ್ಪ ದೇವ್ರೆ, ಹೆಣ್ಮಕ್ಳದು ಕಷ್ಟ ಕನಕ ಜೀವನ ಮಾತ್ರ. ಅಲ್ಲ ಹೆಣ್ಣು ಐದು ತಿಂಗಳು ಮಗಿನ ಕಟ್ಕೊಂಡು ಏನಂತ ವನವಾಸ ಮಾಡೋದು ಪಾಪ. ಅಯ್ಯೋ ಥೂ, ಏನು ಗೊತ್ತಾಗಕ್ಕಿಲ್ವಾ ಮುಂಡೆ ಮಗನ್ಗೆ? ಅಯ್ಯೋ ಆಳ್ಗರಿ ಮುಂಡೆ ಮಕ್ಳು ಮದುವೆ ಮಾಡ್ಕೊಳಕ್ ಮಾಡ್ಕೊಬಿಡ್ತಾರೆ. ಈಗ ಹಿಂಗೆಲ್ಲ ಇದು ಮಾಡಿದಾಗ ಹೆಂಗಾಗ್ಬೇಡ. ಈಗ ಎಲ್ಲಿದ್ದದ ಹೆಣ್ಣು? ಬೀಗ್ರು ಮನದೆ. ನಾವು ಹಂಗುವೆ ಇಲ್ಲಿ ಕರ್ಕೊಬರಕ್ಕೆ ಅನ್ಬಿಟ್ಟು ಒಳಗನ್ ಸತ್ ಮೇಲೆ ಭಾಳ ಪ್ರಯತ್ನ ಪಟ್ಟು ಆ ನನ್ನ ಮಗ ಇದ್ದಾಗ ಏನೇನೋ ಮಾತಾಡ್ಬಿಟ್ಟಿದ. ಭಾವನೆ ಮಾಡ್ಕೊಂಡವಳೆ ಹಂಗೆ ಹಿಂಗೆ ಅಂತ ಏನೇನೋ ಕಲಿಪಿಲಿ ಉಡ್ಸ್ಬಿಟ್ಟಿದ. ಇನ್ನು ಜನ ಅದನ್ನೇ ನಿಜ ಅನ್ಕೋತಾರೆ, ನಾನು ಬರೋಕಿಲ್ಲ ಅನ್ಕೊಂಡು. ಆ ಹೆಣ್ಣು ಒಂದು ದಿವಸ ನಮ್ಮ ಮನೆಯೊಳಗೆ ಕಾಲು ಹಾಕಿಲ್ಲ ಕಣ. ಒಳ್ಳೆ ಹೆಣ್ಣು, ಈ ಒಳ್ಳೆ ಹೆಣ್ಣು ಏನಿಲ್ಲ, ಅವ್ನು ಮಾಡಿದ್ಕ ಅವಳು ಆಟ ಮಾಡೋದು ಅಷ್ಟೇ ಅಷ್ಟೇ ಹೊಟ್ಟೆ ಉರ್ಸ್ಬಿಟ್ಟ. ಒಂದೊಂದು ಹೊಟ್ಟೆ ಉರ್ಸ್ನಿಲ್ಲ. ಹಂಗೆ ಅನುಮಾನ ಪಡೋದ್ರ ಜೊತೆಗೆ ಇನ್ನೊಂದು ಹೆಣ್ಣು ಮದುವೆ ಆಗಿ ಅವಳು ಆರನೂ ಇರ್ಲಿಲ್ಲ. ಅವ್ರ ಮನೆ ಚಿನ್ನ ಚಿಕ್ಕ ದುಡ್ಡನ್ನು ಹೊತ್ಕೊಂಡು ಹೋದ್ಮೇಲೆ ಇತ್ತ ಗೆರೆ ಹೇಳಿತು ಅವನಿಗೆ. ಆಗ ಇವಳು ಹೋಗ್ತಿಲ್ಲ ನಾನು ಅಂತ ಇವಳು ಹಿಂಗೆ ಕಂಡೀಷನ್ ಆಗಿ ಮಾಡ್ಕೊಂಡು ಕೂತ್ಕೊಂಡ್ಲು. ಏನು ಮಾಡಿರಿ ಹೆಣ್ಮಕ್ಳು ಜೀವನ ಏನು ಸಾಧನ ಅನ್ಕೊಂಡಿದ್ದೀರಾ? ಅಯ್ಯೋ ಸುಮ್ಕಿರಿ, ಭಾಳ ಕಷ್ಟ ಕಣ್ರೋ ಹೆಣ್ಮಕ್ಳು ಜೀವನ ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ. ಈಗ ಇಲ್ಲೇ ಅದೇ ಅವ್ರ ಅಪ್ಪನ ಮನೆ, ಅದೇ ಅವ್ರ ಅಪ್ಪನ ಮನೆನೇ ಅದೇ.
ಆಸ್ತಿ ಗೀಸ್ತಿ ಕೊಟ್ಟಿದಾರ?
ಏನೂ ಇಲ್ಲಪ್ಪ, ಆಸ್ತಿ ಗಿಸ್ತಿ ಕೊಟ್ಟಿಲ್ಲ. ಅವ್ರ ಅತ್ತೆ ಸರಿಲ್ಲ, ಆ ಮುಂಡೆಯಿಂದನೇ ಇಷ್ಟೆಲ್ಲ ಆಗಕ್ಕೆ ಕಾರಣ. ಮೈದ ಒಳ್ಳೆಯವನು ಅವನು, ನಾವು ಮೋಸ ಮಾಡಕ್ಕಿಲ್ಲ. ಅವ್ರಿಗೂ ಅವೇ ಒಂದು ಹತ್ತು ಹದಿನೈದು ಎಕರೆನೇ ಅವೇ. ನಾವು ಆಸ್ತಿ ಕೊಡ್ತೀವಿ, ಮಗ ಹುಟ್ಟಿಲ್ವಾ ಅನ್ಕೊಂಡು ಕೊಡ್ತೀವಿ, ಮನೇನೂ ಕೊಡ್ತೀವಿ, ಆಸ್ತಿನೂ ಕೊಡ್ತೀವಿ ಅನ್ಕೊಂಡು ಹೇಳವ್ರಪ್ಪ. ಕೊಡಕ್ಕಲ್ಕದು ಏನು ಮಾಡೋದು ಅದು ಗೊತ್ತಿಲ್ಲ. ಒಳ್ಳೆ ಜನ ಮಾತ್ರ ಒಯ್ದ ಒಳ್ಳೇದೇ ಕೊಡ್ತಾರೆ ಅಂತ ಅನ್ಕೋತೀನಿ. ಆಮೇಲೆ ಆರ್ಕೆ ಮುರ್ಕೆ ಬರೋದು, ಮಗಿಗೆ ಬಟ್ಟೆ ಬರೆ ಅಂತ ತಗೊಬತ್ತಾನೆ. ಬಂದಾಗ ಆಟ ಸಾಮಾನು ಅದು ಇದು ಆರ್ಕೆ ಮುರ್ಕೆ ಬಂದು ಬಂದು ನೋಡ್ಕೊಂಡು ಹೋಯ್ತದೆ ಒಯ್ದ, ನೋಡ್ಕೊಂಡು ಹೋಯ್ತದೆ ಕಣಪ್ಪ. ಸುಮ್ಮನೆ ಹೇಳೋದಲ್ಲ, ಒಯ್ದ ಆಸೆ ಆಗದೆ ಅವ್ನು ಇರ್ತೀನೋ ಆಸೆಗಳೇ ಬರೋದು ನೋಡೋದು ಅದು ಇದು ತಂದ್ಕೊಡೋದೆಲ್ಲ ಮಾಡ್ತಾರಪ್ಪ. ಇವಳು ಈಗ ಐದು ತಿಂಗಳಲ್ವಾ, ಐದು ತಿಂಗಳು ತುಂಬೋಗದೆ. ಹೋಯ್ತೀನಿ ಅಂತವಳೆ ಒಟ್ಟಿಗೆ, ಗಂಡ ಮನೆಗೆ ಹೋಗಿರ್ತೀನಿ ಅಲ್ಲೇ, ಇಲ್ಲಿ ಎಷ್ಟು ದಿವಸ ಇರೋಕ್ಕಾಗದು ನಾನು ಅಂತ ಅಂತವಳೆ. ಇವರು ಹಿಂದೇಟ ಹಾಕ್ತವ್ರೆ, ಗಂಡ ಇಲ್ದೊತ್ತಕ್ಕೆ ಏನು ಕಳ್ಸೋದು ಅನ್ಕೊಂಡು ನಾನು ಬೀಗರು ನಾನು ಬೀಗ್ತೀನಿ ಒಂಚೂರು ಹಿಂದೇಟ ಹಾಕ್ತವ್ರೆ. ನೋಡಬೇಕು ಅದು ಹೆಂಗಾದದು ಏನು ಅಂದ್ಬಿಟ್ಟು. ಎಷ್ಟು ದಿವಸ ಅಂತ ತಾನೆ ಅವ್ರ ತಾನೆ, ಅವ್ರಿಗೂ ವಯಸ್ಸಾಗದೆ. ಅವರು ಏನೋ ಪಾಪ ಅವ್ರೂ ಅನುಕೂಲ ಇಲ್ಲ ಕಣ್ರು. ಏನೋ ಒಂದು ಎಕರೆ ಜಮೀನವೇ ನಮ್ಮ ಬೀಗರಿಗೆ, ಒಂದು ಎಕರೆ ಎರಡು ಎಕರೆ ಇರ್ಬೋದು ಅಷ್ಟೇ, ಏನೂ ಇಲ್ಲ. ಒಂದು ಮನೇನೂ ಸುಮಾರಾಗಿ ಈಗ ಒಂದು ಸುಮಾರಾಗಿ ಕಟ್ಕೊಂಡ್ರು ಈಗ. ಈಗ ಒಂದು ಕಟ್ಕೊಂಡ ಸುಮಾರಾಗಿ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಇದ್ದಂಗೆ ಇದ್ರು ಈಗ ಒಂಚೂರ ಒಂದು ಮನೆಯ ಸುಮಾರಾಗಿರೋದೊಂದು ಕಟ್ಟಿಸ್ಕೊಂಡ್ರು ನಾವು ಹೊಸ ದುಡ್ಡು ಸಹಾಯ ಮಾಡ್ದು. ಇನ್ನೇನು ಮಾಡಿರಿ? ಅಯ್ಯೋ ನಾವು ಆಗಲೇ ಕಟ್ಕೊಡ್ತೀವಿ ಅಂದು ಅವರು ಬೇಡ ಬೇಡ ಅಂದ್ಕೊಂಡು ನಮ್ಮ ಬೀಗ ಹಂಗೆ ಒಪ್ಪಕ್ಕಿಲ್ಲ. ನಾವು ಹಂಗುವೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೊಸಿಕ್ ದುಡ್ಡು ಕಾಸು ಹಾಕಿ ಅವ್ರದ್ದು ದುಡ್ಡು ಹೊಸಿಕ್ ಹಾಕಿ ಒಂದು ಸುಮಾರಾಗಿ ಒಂದು ಮನೆ ಮಾಡ್ಕೊಟ್ಟಿವಿ. ಸರಿ ಸುಮ್ಕಿರಿ ಪಾಪ, ಇನ್ನೇನು ಮಾಡಿರಿ ಪಾಪ ಬಡವರು ಅಂತೀರಲ್ಲ. ಅಯ್ಯೋ ಅಕ್ಕ ಒಬ್ರಿಗೊಬ್ರು ಆಸರೆಯಾಗಿದ್ರಿ ಅಲ್ವಕ್ಕ ಇವತ್ತಿನ ಕಾಲದಲ್ಲಿ ಕಷ್ಟ ಅಲ್ವರ ಜೀವನ. ಇವತ್ತು ಹೆಣ್ಮಕ್ಳದು ಭಾಳ ಕಷ್ಟ ಕಣ್ರು. ಅಯ್ಯೋ ಕಷ್ಟ ಅಂದಿರು, ಅಯ್ಯೋ ಭಗವಂತ, ಯಾರಿಗೂ ಬೇಡ ಕಣವ ನರ್ಕ ನಿಜಕ್ಕೂ. ಯಾಕ ಹಿಂಗೆ ಅಂತೀರಲ್ಲ ಅಂತ ಅನ್ಕೋಬೇಡಿ, ನರ್ಕ ಮಾತ್ರ ಕನಕ ಅದು. ಆಳ್ಗರಿ ಮುಂಡೆ ಮಕ್ಳು ಕಟ್ಕೊಂಡವ್ರು ಸರಿ ಇಲ್ಲ ಅಂದ್ರೆ ಯಾಕ ಜೀವನ ಭಾಳ ಕಷ್ಟ ಕನಕ. ಆಯ್ತವ್ರೆ ಏನು ಮಾಡಿರಿ? ಅವಳು ಒಯ್ತೀನಿ ಅಂತ ಅಂತವಳೆ, ಈಗಲೇ ಕಳ್ಸಕ್ಕದ. ಅವ್ರ ಅತ್ತೆ ಬೇರೆ ಇನ್ನೂ ಅವಳು ಮಾತಾಡಕ್ಕೂ ಬಂದಿಲ್ಲ, ಒಂದ್ಸತಿನೂ ನೋಡಕ್ಕೂ ಬಂದಿಲ್ಲ. ಏನು ಕವರ ಕವರ ಅಂತಾಳೆ, ಅತ್ತೆ ಕಳಿಸ್ಬಿಟ್ಟು ಆಮೇಲಿಂದ ಅತ್ತೆ ಸೊಸೆ ಜಗಳ ಹತ್ಕೊಂಡು ಇವಳು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಅದಕ್ಕೆ ಎಲ್ಲ ಹುಸಿ ಸರಿ ಅಲ್ಲಿ ಅಂದ್ಬಿಟ್ಟು ಅವ್ರು ಏನು ಇದು ಮಾಡಿಲ್ಲ. ಅವಳೆ ಅವಳೆ ಒಟ್ಟಿಗೆ ಇಲ್ಲಿಯ ಏನು ಮಾಡೋದು ಪಾಪ?
ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಕಣಮ್ಮ ನಿಜಕ್ಕೂ. ಏ ಚೇ ಹೊಟ್ಟೆ ಉರಿತದೆ, ಏನು ಮಾಡಿರಿ?
ಎಲ್ಲಾರೇ ಮದುವೆ ಮಾಡಿ ಎಲ್ಲಾರು ಅಂತ ನೋಡ್ಬಿಟ್ಟು ಅಯ್ಯೋ ಹ್ಞೂ ಅವೇನು ಒಪ್ತಂಗ ಆಯ್ತಕ್ಕ, ಮಾಡಿದ್ರೆ ಆಯ್ತದೆ. ಯಾರು ಎರ್ತಿ ಗಿರ್ತಿ ಸತ್ತೋಗಿರೋರ್ಗೆ ಒಂದು ಮೋಗ ಬೇರೆ ಅದೇ ಅಕ್ಕ, ಮಾಡ್ಕೊಳ್ಳೋನು ಚೆನ್ನಾಗಿ ನೋಡ್ಕೊತಾನೆ ಅನ್ನೋದು ಏನು ಇದು ನಮ್ಗೆ. ಆ ಇವತ್ತು ಇವನೇ ಇಷ್ಟು ಮಟ್ಟಕ್ಕೆ ನೋಡ್ಕೊಂಡ, ಇನ್ನೊಬ್ಬ ಬಂದು ಚೆನ್ನಾಗಿ ನೋಡ್ಕೊತಾನೆ ಅನ್ನೋದು ನಂಬ ಮಾತಕ್ಕ.
ಅಯ್ಯೋ ಅದೇ ಹಂಗಂದಿರಿ ನೀವು, ಅದೇ ಹಂಗಂದಿರಿ, ಯಾಕೆ ನೋಡ್ಕೊಳಕ್ಕಿಲ್ವಾ? ನೋಡ್ಕೊಳ್ಳೋರು ಇರ್ತಾರೆ ಕ ಸುಮ್ಕಿರಿ. ನಮಗೆ ಇಲ್ಲಿ ಒಬ್ರು ಪರಿಚಯ ಇದಾರ ಅವರೇ ಪಾಪ. ಅವ ಅದೇ ಕಣ ಇವನು ವೆಂಕಟೇಶ.
ಕಲ ಮಗ ಹ್ಞೂ ಇಲ್ಲಿ ಒಂದು ಇದು ಒಳ್ಳೆ ಇದೆ, ಭಾಳ ಒಳ್ಳೆ ಇದಾವ. ಅದು ಮದುವೆ ಆಗಿ ಮೂರೇ ತಿಂಗಳಿಗೆ ಹೆಣ್ಣು ತೀರೋಗ್ಬಿಡ್ತು, ಹುಷಾರ್ ತಪ್ಪಿ. ಅವಳಿಗೆ ಅವನಿಗೆ ಬೇರೆ ಕಡೆಗೆ ನೋಡ್ತಾವ್ರೆ, ಬೇಕಾದ್ರೆ ಗಂಡ ಸತ್ತೋಗಿರೋನು ಮಾಡ್ಕೊತಾರೆ. ಹೇಳ್ಬಿಟ್ಬೇಕಾರೆ ನಾವು ಹ್ಞೂ ಅಂದರೆ ಒಳ್ಳೆ ಹುಡುಗ ಮಾತ್ರ ಆತ ನೋಡಿ ಏನಾರೇ ಆಯ್ತೀನಿ ಗೀತೀನಿ ಅಂತ ಏನಾರು ಒಪ್ಪಿಗೆ ಕೊಟ್ಟರೆ ಬೇಕಾದ್ರೆ ಕರ್ಕೊಬಂದು ತೋರಿಸ್ತೀವಿ. ಮನೆ ಕಡೆನೂ ಸುಮಾರು ಅನುಕೂಲವಾಗ ಅವರೇ ಐದಾರು ಎಕರೆ ಜಮೀನು ಅದೇ, ಮನೆ ಅದೇ, ಒಬ್ಬನೇ ಗಂಡು ಮಗ ಒಬ್ಬ ಮಗಳು ಕೊಟ್ಟುಟ ಮದುವೆ ಮಾಡಿ ಕಳ್ಸವ್ರೆ. ಪಾಪ ಅವರು ಅವೆಣ್ಣು ಚೆನ್ನಾಗಿ ನೋಡ್ಕೊಂಡ್ರು, ಹುಷಾರ್ ತಪ್ಪಿಡ್ತು ಪಾಪ. ಅಯ್ಯೋ ಹೊಸಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಕಣವ. ಮದುವೆ ಮಾಡ್ಕೊಬಂದು ಒಂದು ತಿಂಗಳು ಚೆನ್ನಾಗಿರ್ಲಿಲ್ಲ. ಆಮೇಲೆ ಹುಷಾರ್ ತಪ್ಪಿ ಎರಡು ತಿಂಗಳು ಹುಷಾರ್ ತಪ್ಪಿ ಸತ್ತೋಯ್ತು ಪಾಪ ಹೆಣ್ಣು. ಅದೇನೋ ಸಂಖ್ಯೆ ನಂಗೆ ಆಗಿತ್ತಂತೆ. ಅದಕ್ಕೆ ಕೇಳಿ ನೋಡಿ ಮಾತಾಡಿ ನೋಡಿ ನೋಡೋದು ಏನಂದರು. ಚಿಕ್ಕ ವಯಸ್ಸು ಅಂತೀರಿ ಹೆಣ್ಗುವೆ, ನೋಡೋದು ಹಾಕಿ ಹಾಕ್ತೀವಿ ಅಂದರೆ ಸೂಕ್ಷ್ಮ ವಿಚಾರ ಎದುರಿಕೆ ನಮಗೆ. ಆ ಹೆಣ್ಣು ಬಹಳ ಸೂಕ್ಷ್ಮದ ಹೆಣ್ಣು, ಮುಂಗೋಪ ಜಾಸ್ತಿ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವು ಅಂತ.
ಅದಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡದು ಈ ಆಯ್ತಿನಂದ್ರೆ ಆಯ್ತದೆ ಅಂತದೆ, ಇಲ್ಲಾಂದ್ರೆ ಇಲ್ಲ ಅಂತದೆ. ನೋಡೋದು ಮಾತಾಡಿ ಮಾತಾಡಿ ನೋಡಿ. ಒಳ್ಳೆ ಹುಡುಗ ಅವನೇ ಪಾಪ, ಆರ್ಕು ಹೋದನಲ್ಲ ಮೂರ್ಗೆ ಬಂದವನಲ್ಲ, ಯಾವುದು ತೊಂದರೆ ಇಲ್ಲ ಪಾಪ, ಚೆನ್ನಾಗಿ ಅವನೇ ಒಳ್ಳೆಯವನೇ. ನೋಡಿ ಪಾಪ ವೆಣುಗು ಚಿಕ್ಕ ವಯಸ್ಸು ಅಂತೀರಲ್ಲ.
ಎರಡು ಮೂರು ತಿಂಗಳು ಬಸರು ಮಾಡಗಂಟ ಅಷ್ಟೇ ಕಣಪ್ಪ ಇರ್ತೀವಿ ಅಂತ ನೋಡ್ಕೊಂಡಿರೋದ ನನ್ನ ಮಗ. ಆಮೇಲೆ ನೋಡ್ಕೊಂಡಿಲ್ಲ ಪಾಪ ಹೆಣ್ಗೆ ಯಾವ ಸುಖನೂ ಇಲ್ಲ ಪಾಪ. ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಹೆಣ್ಣು ಕಣಪ್ಪ, ಒಳ್ಳೆ ಹೆಣ್ಣು ಮಾತ್ರ ನಮ್ಮ ಕಣ್ಮಟ್ಟಿಗೆ ಭಾಳ ಒಳ್ಳೆ ಹೆಣ್ಣು, ಒಳ್ಳೆದೆಯೇ. ನೋಡದ ಮಾತಾಡ್ತೀವಿ. ಬಿಟ್ಟು ಮಾತ್ರ ಬಿಟ್ರೆ ಅದೃಷ್ಟವಂತೆ ಕಣಕ್ಕ. ಹಿಂಗೊಂತಳಲ್ಲ ಅನ್ಕೋಬೇಡಿ, ಭಾಳ ಒಳ್ಳೆ ಇದೆ, ಹೊಸಿ ಒಳ್ಳೆ ಇದಲ್ಲ ಮಾತ್ರ ನಿಜಕ್ಕೂ. ಚೆನ್ನಾಗಿ ನೋಡ್ಕೊತಾನೆ, ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಹುಡುಗನೇ. ನಮಗೂ ಮನೆ ದಿವಸ ಅವ್ರು ಅವನು ಒಳ್ಳೆ ಪಾಪ. ಅವಳಂಗಂತಿರ್ಲಿ ಎಲ್ಲಾರು ಇದ್ರೆ ನೋಡ್ರಕ್ಕ ಅಂತ. ನೋಡಿ ಮಾತಾಡಿ ನೋಡ್ರಕ್ಕ, ಮಾಡ್ತೀವಿ ಅಂದ್ರೆ ಬೇಕಾದ್ರೆ ತೋರಕಾಯ್ತದೆ. ಆಯ್ತು ನೋಡಕ್ಕಾಯ್ತದೆ, ಹಾಕಿ ನೋಡಕ್ಕಾಯ್ತದೆ, ತೋರ್ಸಕ್ಕಾಯ್ತದೆ ಹಾಕಿ. ಒಂದು ಮಗ ಬೇರೆ ಅದಲ್ಲಕ್ಕ, ಏನಂದರು ಎಂತಂದರು ಅಂತ
ಅಯ್ಯೋ ಯಾಕೆ ಹೇಳ್ತೀವಿ ಬಿಡಿ, ಹೇಳ್ತೀವತ್ತಿ ನಿಮ್ಮ ಮಗವ ಓಡಿಸ್ಬಿಡಕ್ಕದ ಓಡಿಸ್ಬಿಡಕ್ಕದ ಮಗಿನ ಹೇಳಿ. ಮಗಿನ ಎಲ್ಲಿ ಓಡ್ಸಕ್ಕದದು?
ನೋಡದ ಕಣಪ್ಪ, ಮಾತಾಡ್ತೀವಿ ನೋಡದ ಏನಂದದು ಅಂತ. ಹೆಣ್ಣು ಏನೋ ಒಂದು ಒಳ್ಳೇದಾದ್ರೆ ಒಂದು ಮನ್ಕಲ ಕಟ್ಲಿ ಪಾಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.